ಮುರುಗಮಲ್ಲ ಗ್ರಾಮದ ಹಲವು ಕುಟುಂಬಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ವಿವಿಧ ಪಕ್ಷಗಳಿಗೆ ಗುಡ್ ಬೈ ಹೇಳಿದ ಕುಟುಂಬಗಳು. ಎಂಸಿ ಸುಧಾಕರ್ ಅವರನ್ನು ಗೆಲ್ಲಿಸ್ತೇವೆ. chintamani ತಾಲೂಕಿನ ಮುರುಗಮಲ್ಲ ಗ್ರಾಮದ ಸುಮಾರು 10 ಕುಟುಂಬಗಳು ಇಂದು ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ನಿವಾಸದಲ್ಲಿ ವಿವಿಧ ಪಕ್ಷಗಳನ್ನು ತೊರೆದು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸದರಿ ಗ್ರಾಮದ ಅಬ್ದುಲ್ ರಶೀದ್, ಮಲಂಗ್ ಸಾಬ್, ರಿಯಾಜ್ ಅಹ್ಮದ್, ಖಾದಿರ್ ಅಹ್ಮದ್, ಲೇಟ್ ಹೈದರ್ ಸಾಬ್, ಶೇಖ್ ಆಯೂಬ್, ಶೇಖ್ ಅಹ್ಮದ್ ಜಬ್ಬಾರ್ ಅವರ ಕುಟುಂಬಗಳು ಸೇರಿದಂತೆ ದಸ್ತಗೀರ್, ಪ್ಯಾರಿಜಾನ್ ಮೌಲಾ, ಮೊಹಮ್ಮದ್ ಅಲಿ, ಮೊಯ್ನುದ್ದೀನ್ ಮಗ್ದುಮ್, ಮುಜೀಬ್, ನಿಜಾಮ್, ನವಾಜ್, ಸೈಫ್, ಮುದಸ್ಸೀರ್ ಸೇರಿದಂತೆ ಇನ್ನು ಹಲವು ಮಂದಿ ವಿವಿಧ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸೇರ್ಪಡೆಯಾದವರನ್ನು ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಆತ್ಮೀಯವಾಗಿ ಬರಮಾಡಿಕೊಂಡು ಪಕ್ಷ ಸಂಘಟನೆಗಾಗಿ ದುಡಿಯಬೇಕೆಂದು ಹೇಳಿದರು.
ಇವತ್ತು ನಮ್ಮ ಮುಸಲ್ಮಾನ್ ಬಾಂಧವರಾದಂಥ ರಶೀದ್ ಅವರ ಕುಟುಂಬ ಮತ್ತು ಶೇಖ್ ಅಹ್ಮದ್ ಅವರ ಕುಟುಂಬ ಮತ್ತು ಮಲಂಗ್ ಶಾ ರಿಯಾಜ್ ಅಹ್ಮದ್ ಅವರ ಕುಟುಂಬ ಮತ್ತು ನಮ್ಮ ಅಯೂಬ್ ಕಂಡಕ್ಟರ್ ಅಯೂಬ್ ಅವರ ಕುಟುಂಬ ಮತ್ತು ಹೈದರ್ ಸಾಬ್ ಅವರ ಕುಟುಂಬ ಮತ್ತು ಖಲೀಲ್ ಖದೀರ್ ಅವರ ಕುಟುಂಬ ಮತ್ತು ನಮ್ಮ ಬಾಷಾ ಡ್ರೈವರ್ ಮೌಲಾ ಬಾಷಾ ಇವರೆಲ್ಲ ಇವತ್ತು ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ದಸ್ಗೀರ್ ಸಾಬ್ ಇನ್ನು ಅನೇಕ ಮುಖಂಡರು ಇವತ್ತು ನಮ್ಮ ಏನು ಡಾಕ್ಟರ್ MC Sudhakar ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಸೇರ್ಪಡೆಯಾಗಿದ್ದು, ಇವತ್ತು ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ ಇವರ ಸೇರ್ಪಡೆಯಿಂದ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆನೆ ಬಲ ಬಂದಂತೆ ಆಗಿದೆ. ಇವರ ಮುಖಾಂತರ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬದಲಾವಣೆ ಆಗತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಏನು ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ತಾಲೂಕಿನಲ್ಲಿ ಏನು ಇವತ್ತು ಸುಧಾಕರ್ ರೆಡ್ಡಿಯವರ ಒಂದು ನೇತೃತ್ವವನ್ನು ಏನು ಮೆಚ್ಚಿ ಇವತ್ತು ಸುಮಾರು ಜನ, ಸಾವಿರಾರು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಇವತ್ತು ಸುಧಾಕರ್ ರೆಡ್ಡಿ ಅವರು ಈ ತಾಲೂಕಿನಲ್ಲಿ 10 ವರ್ಷಗಳಿಂದ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಮತ್ತು ಹಾಲಿ ಶಾಸಕರು ಏನು 10 ವರ್ಷಗಳಿಂದ ಅಭಿವೃದ್ಧಿ ಮಾಡದೇ ಇರತಕ್ಕಂಥ ಕಾರಣ ನಮ್ಮ ಶಾಸಕರು, ನಮ್ಮ ಮಾಜಿ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಇವತ್ತು ತಾಲೂಕಿನಲ್ಲಿ ಸಾವಿರಾರು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೇ ರೀತಿ ಇವತ್ತು ರಾಜ್ಯದಲ್ಲಿ ತಾವೆಲ್ಲ ನೋಡಿರ್ಬೋದು, ಅನೇಕ TV ಮಾಧ್ಯಮಗಳು ಸಮೀಕ್ಷೆಗಳು ಇವತ್ತು ಅನೇಕ ಸಮೀಕ್ಷೆಗಳು ಇವತ್ತು ಈ ತಾಲೂಕಿನ ಸುಧಾಕರ್ ರೆಡ್ಡಿ ಅವರು ಬಹಳ ಪ್ರಚಂಡ ಬಹುಮತದಿಂದ ಗೆಲ್ಲೋದು ಸಾಧ್ಯ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಗೆಲ್ಲೋ ಗ್ಯಾರಂಟಿ ಅಂತಕ್ಕಂಥ ಒಂದು ಸಮೀಕ್ಷೆಗಳು ಇವತ್ತು ತಿಳಿಸ್ತಾ ಇದೆ. ಆದ್ದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಬದಲಾವಣೆಯನ್ನು ಬಯಸ್ತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಶತಸಿದ್ಧ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಅನೇಕ ನಮ್ಮ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರು ಇವತ್ತು ಸೇರ್ಪಡೆ ಆಗೋದಕ್ಕೆ ಕಾರಣ ಈ ಏನು ಇಲ್ಲಿ ನಿಂತಿರ್ತಕ್ಕಂಥ ಅನೇಕ ಮುಖಂಡರು ಎಲ್ಲ ಇವರ ಹತ್ರ ಚರ್ಚೆ ಮಾಡಿ ಇವತ್ತು ನಾವು ಎಲ್ಲ ಮುಖಂಡರು ಸಹ ಕಷ್ಟಪಟ್ಟು ಇವತ್ತು ಇವರೆಲ್ಲ ನಮ್ಮ ಪಕ್ಷಕ್ಕೆ ಬರೋದಕ್ಕೆ ಅನುಕೂಲ ಆಗಿದೆ. ಇವತ್ತು ಎಲ್ಲ ಮುಖಂಡರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅನೇಕ ವಿವಿಧ ಸಂಘ ಸಂಸ್ಥೆಗಳಾಗಲಿ ವಿವಿಧ ಜನರು ಇವತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಇಷ್ಟೇ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಕಳೆದ 10 ವರ್ಷಗಳಿಂದ JK Krishnareddy ಅವರು ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಮುಸ್ಲಿಂ ಬಾಂಧವರಿಗೆ ಯಾವುದೇ ರೀತಿಯಾದಂಥ 10 ವರ್ಷದಿಂದ ಅನುಕೂಲಗಳು ಮಾಡಿಲ್ಲ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಇವರೆಲ್ಲ ಸೇರ್ಪಡೆ ಆಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಇವತ್ತು ಅಲ್ಪಸಂಖ್ಯಾತರು ಕಾರಣ ಸೇರ್ಪಡೆ ಆಗೋದಕ್ಕೆ ಮುಖ್ಯ ಕಾರಣ ಇವತ್ತು ದೇಶದಲ್ಲಾಗಲಿ, ರಾಜ್ಯದಲ್ಲಾಗಲಿ, ನಮ್ಮ ತಾಲೂಕಿನಲ್ಲಾಗಲಿ ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರು ಅಭಿವೃದ್ಧಿ ಆಗಬೇಕಾದ್ರೆ, ಎಲ್ಲ ವರ್ಗದವರು ಅಭಿವೃದ್ಧಿ ಆಗಬೇಕಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯ. ಮತ್ತು ಇವತ್ತು ಕಾಂಗ್ರೆಸ್ ಪಕ್ಷ ಅನೇಕ ಗ್ಯಾರಂಟಿ ಕಾರ್ಡನ್ನು ಕೊಡ್ತಾ ಇದ್ದು ಅನೇಕ ಯೋಜನೆಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಏನು ಜಾರಿ ಮಾಡ್ತಾ ಇದೆ. ಇದು ನಿಜವಾಗಲೂ ಎಲ್ಲ ಕಡು ಬಡವರಿಗೆ, ಸಾಮಾನ್ಯ ವರ್ಗದ ಜನರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಾ ಇದ್ದು, ಇದನ್ನೆಲ್ಲವನ್ನ ಪರಿಗಣಿಸಿ ಇವತ್ತು ಎಲ್ಲ ನಮ್ಮ ತಾಲೂಕಿನಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಚಾರ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಏನೇ ಆಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಬೇರೆ ಬೇರೆ ವರ್ಗದ ಜನರಿಗಾಗಲಿ, ಈ ರಾಜ್ಯದಲ್ಲಿ ರಕ್ಷಣೆ ಬೇಕಂದರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ, ಇಲ್ಲ ಬೇರೆ ಪಕ್ಷದಿಂದ ಆಗೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಎಲ್ರಿಗೂ ಅರಿವಾಗಿದೆ. ಮತ್ತು ಕಾಂಗ್ರೆಸ್ ಪಕ್ಷದಿಂದ ಅಭಿವೃದ್ಧಿ ಸಾಧ್ಯ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಅರಿವಾಗಿ ಇವತ್ತು ಮತ್ತು ಈ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಅದು ಡಾಕ್ಟರ್ ಸುಧಾಕರ್ ರೆಡ್ಡಿ ಅವರೇ ಏನು ಅವರಿಂದನೇ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಮನಗಂಡು ಇವತ್ತು ಇಡೀ ತಾಲೂಕಿನಲ್ಲಿ ಏನು ಮುಂದಿನ ದಿನಗಳಲ್ಲಿ ಏನು ನಮ್ಮ ತಾಲೂಕಿನಲ್ಲಿ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಎಲ್ಲ 10 ವರ್ಷಗಳನ್ನು ನೋಡಿದ್ದಾರೆ, ಅವ್ರ ಕೈಯಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡೋಕೆ ಆಗೋದ್ರಿಂದ ನಿರ್ಧಾರ ಮಾಡಿ ಇವತ್ತು ಏನು ನಮ್ಮ ಕಾಂಗ್ರೆಸ್ ಪಕ್ಷ ಸುಧಾಕರ್ ಅವರ ನೇತೃತ್ವದಲ್ಲಿ ಸಾವಿರಾರು ಜನ ಇವತ್ತು.